Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ವಿನೂತನ ಶ್ರದ್ಧಾಂಜಲಿ. ತಪ್ಪು ಮಾಡುವುದು ಸಹಜ, ತಿದ್ದಿ ನಡೆಯುವುದೇ ನಮ್ಮೆಲ್ಲರ ಕರ್ತವ್ಯ. ಅಕ್ಟೋಬರ್ 2, 2024 ಜಗತ್ತಿನ ಮಹಾನ್ ಪುರುಷ ಮಹಾತ್ಮ ಗಾಂಧೀಜಿಯವರ ಜಯಂತಿಯ ಅಂಗವಾಗಿ ಮರೆಯಲಾಗದ ಮಾಣಿಕ್ಯ ದಿವಂಗತ ಹರ್ಷವರ್ಧನ್ ದಯಾನಂದ್ ಸತ್ನಾಯ್ಕ್ ಅವರ ಶ್ರದ್ಧಾಂಜಲಿ ಕಾರ್ಯಕ್ರಮ ಸಂಕೇಶ್ವರದ ಹೆಸರಾಂತ ಸೈಕಲ್ ಪಟು ಶ್ರೀ ರಮೇಶ್ ಪೂಜಾರಿಯವರ ಸಂಕೇಶ್ವರದ ಮಡ್ಡಿಗಲ್ಲಿ ಚೌಕನಲ್ಲಿ ಹತ್ತಿರ ಇರುವ ಸಿದ್ದಪ್ಪನ ಹೆಬ್ಬಾಳಿ ಮನೆ ಹಾಲ್ನಲ್ಲಿ ದಿವಂಗತ ಹರ್ಷವರ್ಧನ್ ದಯಾನಂದ್ ಸತ್ನಾಯ್ಕ್ ಅವರ ಭಾವಚಿತ್ರ ಇಟ್ಟು ರಮೇಶ್ ಪೂಜಾರಿ ಸೈಕಲ್ ಮೇಲೆ ನಿಂತು ಅವರ ಭಾವಚಿತ್ರಕ್ಕೆ ನಮನ ಸಲ್ಲಿಸಿ ಅವರ ಆತ್ಮಕ್ಕೆ ದೇವರಲ್ಲಿ ಶಾಂತಿ ಕೋರುವ ಮೂಲಕ ವಿನೂತನ ಶ್ರದ್ಧಾಂಜಲಿ ಕಾರ್ಯಕ್ರಮ ಇಂದು ಏರ್ಪಡಿಸಿದ್ದರು. ಇದೇ ಸಂದರ್ಭದಲ್ಲಿ ಕೈಲಾಸವಾಸಿ ಶ್ರೀ ಹರ್ಷವರ್ಧನ್ ದಯಾನಂದ್ ಸತ್ನಾಯ್ಕ್ ಇವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಭಾವಪೂರ್ಣ ಶ್ರದ್ಧಾಂಜಲಿ ಅರ್ಪಣೆ ಮಾಡಲಾಯಿತು. ಉಪಸ್ಥಿತಿ ಸಂಕೇಶ್ವರ ನಾಗರಿಕ ವೇದಿಕೆಯ ಪದಾಧಿಕಾರಿಗಳು, ಸದಸ್ಯರು ಮತ್ತು ಮಾಜಿ ನಗರಾಧ್ಯಕ್ಷರಾದ ಗಜಾನನ್ ಕೊಳ್ಳಿ, ಸಿದ್ದಪ್ಪ ಹೆಬ್ಬಾಳಿ, ಬಸವರಾಜ್ ಬಸ್ತವಾಡಿ, ಪುಷ್ಪರಾಜ್ ಮಾನೆ, ವಿಜಯ್ ಶಿರಗಾವಿ, ಕುಮಾರ್ ಗುಡ್ಸಿ, BM Kamatagi, Mutyappa Banti, Beeru Hegde, Muthanna sir, Amar Nadaf, Ameer Nadaf, Virupaksha Latti, Haribuva Adekar ಮತ್ತಿತರರು ಪಾಲ್ಗೊಂಡಿದ್ದರು. TEJ PRABHU NEWS, Sankeshwar.
ಈ ದಿವಸ ಗಾಂಧಿ ಜಯಂತಿ ನಿಮಿತ್ತವಾಗಿ ಶ್ರೀಯುತ ಹರ್ಷವರ್ಧನ್ ಸತ್ನಾಯ್ಕ್ ಅವರಿಗೆ ಶ್ರದ್ಧಾಂಜಲಿಯನ್ನು ಕಾರ್ಯಕ್ರಮವನ್ನು ಇಲ್ಲಿ ರಮೇಶ್ ಪೂಜಾರಿ ಅವರು ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಉಪಸ್ಥಿತರಿದ್ದಂಥ ಎಲ್ಲ ಗಣ್ಯರಿಗೆ ನಾನು ನಮಸ್ಕರಿಸ್ತೇನೆ. ಇದೊಂದು ಶ್ರದ್ಧಾಂಜಲಿ ಕಾರ್ಯಕ್ರಮ, ದುಃಖವಾದಂಥ ಕಾರ್ಯಕ್ರಮ ಇದ್ದರೂ ಬಹಳಷ್ಟು ಒಂದು ಮನುಷ್ಯಗೆ ನೋವಾಗೋದಷ್ಟಲ್ಲ. ಯಾಕಂದ್ರೆ ಹರ್ಷವರ್ಧನ್ ಸತ್ನಾಯ್ಕ್ ಅವರು ಅವ್ರ ತಂದೆಯವರಂಥ ದಿವಂಗತ ದಯಾನಂದ ಸತ್ನಾಯ್ಕ್ ಅವರು ಮತ್ತು ಇವರ ಸೊನ್ನಾವ್ರ ಸೋದರ ಅಂತ ಸಂತೋಷ್ ಸತ್ನಾಯ್ಕ್ ಅವರು. ಅವರು ಈಗ ಸದ್ಯ ಮಾರ್ಕೆಟ್ ಪೊಲೀಸ್ ಸ್ಟೇಷನ್ದಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಈ ಮೂರು ಜನರು ದೇಶ ಸೇವೆಯಲ್ಲಿ ವಹಿಸಿಕೊಂಡಿದ್ದಾರೆ. ದೇಶ ಸೇವೆಗಾಗಿ ತಮ್ಮ ಆಹುತಿಯನ್ನು ಕೂಡ ನೀಡುವಂಥ ಸಂದರ್ಭ ಬಂದರೂ ಅವರು ದೇಶ ಸೇವೆ ಹೆಚ್ಚು ಒತ್ತುಕೊಂಡು ಕಟ್ಟಿದ್ದಾರೆ. ಇಂಥ ಈ ಮಹಾನ್ ಮನೆತನ ನುಸ್ತ ಅದು ಒಂದು ಕಾರ್ಯದಲ್ಲಿ ಅಷ್ಟಲ್ಲ. ಈಗ ತಾನೇ ನಮ್ಮ ರಮೇಶ್ ಪೂಜಾರಿ ಹೇಳಿದಾಗ, ಇವರು ತಾಯಿಯವರು, ಇವರಿಗೆ ತಾಯಿಯವರು ಆಗಲಿ, ಇವ್ರ ತಂದೆಯವರಾಗಲಿ, ರಮೇಶ್ ಪೂಜಾರಿ ಅವರು ಯಾವಾಗ ಸೈಕಲ್ ತಮ್ಮ ವಯಸ್ಸಿನಿದ್ದಾಗ ಸೈಕಲ್ ಜೋರಾಗಿ ಅವರ ಕಾರ್ಯಕ್ರಮ ನಡೀತಾ ಇದ್ದಾಗಲೂ ಕೂಡ ಅವರಿಗೆ ಸಂಪರ್ಕ ಇದ್ದಾಗ, ಇವರು ಒಳ್ಳೆಯ ಅಡಚಣೆ ಇದ್ದಾಗ ಇವ್ರಿಗೆ ಬಹಳಷ್ಟು ಸಹಾಯ ಸಹಕಾರ ಮಾಡಿದಂಥ ಮನೆತನದ. ನೋಡ್ರಿ, ಈ ಕಡೆ ಮನೆತನದ ಗರೀಬ್.
ಹರ್ಷವರ್ಧನ್ ಸತ್ನಾಯ್ಕ್ ಅವರ ಶ್ರದ್ಧಾಂಜಲಿ ಕಾರ್ಯಕ್ರಮ ಇಟ್ಕೊಂಡಿದ್ದೇವೆ. ಕಾರಣ, ಈಗ ರಮೇಶ್ ಪೂಜಾರಿಗೆ ಸಾಧಾರಣ ಸಂಕೇಶ್ವರದಲ್ಲಿ 50 ವರ್ಷ. ನಮ್ಮ ಸಂಕೇಶ್ವರ ಕಾಲಿಟ್ಟು 50 ವರ್ಷ ಆಯಿತು. ಒಂದು 10 ವರ್ಷ ಮಹಾರಾಷ್ಟ್ರದ ಕಡೆಗೆ ಆ ಕಡೆ ಈ ಕಡೆ ಸೈಕಲ್ ನಮ್ದು ನಡೀತು. ಮತ್ತು ವಾಪಸ್ ರಿಟರ್ನ್ ಬಂದು ಈಗ 40 ವರ್ಷ ಆಗಿರಬೇಕು. ಆ ಸಂದರ್ಭದಲ್ಲಿ ಅವರ ತಂದೆ ದಯಾನಂದ್ ಸತ್ನಾಯ್ಕರದ್ದು ನಂದು ಭಾಳ ಫ್ರೆಂಡ್ಶಿಪ್ ಇತ್ತು. ನಾವು ಒಂದೇ ಒಂದೇ ಜೋಡಿ ಎತ್ತಿನ ಹಾಗೆ ನಾವು ಯಾವಾಗಲೂ ನೈಟ್ ವಾಕಿಂಗ್, ಬೆಳಿಗ್ಗೆ ಮಾರ್ನಿಂಗ್, ಮತ್ತು ಶಬರಿ ಹೋಟ್ಲ್ ಹತ್ರ ಬಂದು ನಾವು ಸಾಯಂಕಾಲ ಇಲ್ಲಿ ಕೂತ್ಕೊಳ್ಳೋದು, ಹೀಗೆಲ್ಲ ಭಾಳ ಒಂದು ವಿಶೇಷ ಇತ್ತು ಆವಾಗ. ಕೆಲವು ಸಲ ಅಂದ್ರೆ ರಮೇಶ್ ಪೂಜಾರಿ ನೋಡಿ, ನಾನು ಮನೆ ಬಿಟ್ಟಿದ್ದು ಹಣ ಗಳಿಸ್ಲಿಕ್ಕಂತೂ ಅಲ್ಲ. ನನಗೆ ಹಣದಕ್ಕಿಂತ ಜಾಸ್ತಿ ಗುಣ, ಒಬ್ಬ ಮನುಷ್ಯನನ್ನು ಪ್ರೀತಿಸ್ತೇನೆ. ಪ್ರೀತಿಸಿದ್ರೆ ಬೇಕಾದರೆ ಪ್ರಾಣ ಬೇಕಾದರೆ ಕೊಡ್ತೇನೆ. ನಾನು ಯಾವುದೂ ಸ್ವಾರ್ಥ ಇಟ್ಕೊಂಡು ಯಾರದು ಸ್ನೇಹ ಮಾಡುವುದಿಲ್ಲ. ಇದು ಜಗತ್ತಿಗೆ ಗೊತ್ತಿದ್ದ ವಿಷಯ.
नमस्कार. आज लाल बहादूर शास्त्री, महात्मा गांधी यांच्या जयंतीला विनम्र अभिवादन करतो.
मी दिसत नाही, मी दिसत नाही.
आणि आता आजचा कार्यक्रम म्हणजे दुःखद घटना आहे. मी त्यांचे मोठे ब्रदर, आम्ही निपाणला एकदा गेलतो, त्यांनी एवढं आमचं कौतुक केलं, हे तुमच्यासारखं असं कोण नाही. DYSP ते आता बेळगाव कार्यामध्ये आहेत आणि त्यांचे ब्रदर हर्षवर्धन सतनाईक यांच्या एकदम असं दुःखद घटना घडलेलं आहे. त्यांच्या आत्म्यास चिरशांती लाभो अशी मी प्रार्थना करून संकेश्वर नागरिक वेदिके व रमेश पुजारी यांच्याकडून 2 मिनिटं धन्यवाद.